ಪ್ರಿಯ ವೀಕ್ಷಕರೇ ನಮಸ್ಕಾರ ದಿಕ್ತಗುರಿ ನ್ಯೂಸ್ಗೆ ಸ್ವಾಗತ ನಾನು ಎ ಬಿ ಮುಂಡರಗಿ ಪ್ರತಿಯೊಬ್ಬರು ನೋಡಲೇಬೇಕಾದ ವಿಶೇಷ ಸುದ್ದಿ ಎಷ್ಟೇ ಕೋಟಿ ಆಸ್ತಿ ಇದ್ದರೆ ಏನಾಯಿತು ಕೊನೆಗೂ ಆಶ್ರಮ ಸೇರುವ ಆಸೆ ಬೆಂಗಳೂರಿನ ಒಂದು ಆಶ್ರಮಕ್ಕೆ ಅಮೆರಿಕದಿಂದ ಒಬ್ಬ ಮಹಿಳೆ ದೂರವಾಣಿ ಸಂಪರ್ಕದಿಂದ ಮಾತನಾಡಿದರು ನನಗೆ ಕೋಟ್ಯಾಧಿಪತಿ ಆಸ್ತಿ ಇದೆ ಈಗ ನನಗೆ ಕೆಟ್ಟ ಕಾಲ ಬಂದಿದೆ ಅದಕ್ಕಾಗಿ ನಾನು ತಮ್ಮ ಆಶ್ರಮಕ್ಕೆ ಸೇರಬೇಕೆನ್ನುವ ಆಸೆ ಇದೆ ಎಂದು ಆ ಮಹಿಳೆ ತನ್ನ ಅಳಲನ್ನು ಹೇಳಿಕೊಂಡಳು ಅದಕ್ಕೆ ಹೇಳೋದು ಎಷ್ಟೇ ಆಸ್ತಿ ಅಂತಸ್ತು ಇದ್ದರೂ ಕೂಡ ನಮಗೆ ಕೆಟ್ಟ ಕಾಲ ಯಾವಾಗ ಬರುತ್ತೆ ಅನ್ನೋದು ಗೊತ್ತಿಲ್ಲ ಹಾಗೆ ಎಲ್ಲರಲ್ಲಿ ಹೇಳುವುದೇನೆಂದರೆ ಪ್ರತಿಯೊಬ್ಬರು ತಮ್ಮ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಂಡು ಹೋಗಿ ಹಲೋ ಹಲೋ ಸರ್ ನಮಸ್ಕಾರ ಏನಮ್ಮ ನಾಲ್ಕು ಕಾಲ್ ಮಾಡಿದಿರಾ ಹಾ ಸರ್ ನಾನು ಅಮೆರಿಕಾದಲ್ಲಿ ಇದ್ದೀನಿ ನನ್ಗೆ ಇಲ್ಲಿ ಸ್ವಲ್ಪ ತೊಂದರೆ ಆಗ್ತಾ ಇದೆ ನಿಮ್ದು ನಾನು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೆ ನನ್ಗೆ ಈಗ ಐವತ್ತೈದು ವರ್ಷ ನಾನು ನಿಮ್ಮ ಆಶ್ರಮಕ್ ಬಂದ್ರೆ ಸೇರಿಸ್ಕೋತೀರಾ ನನ್ನ ಅಮೆರಿಕದಲ್ಲಿ ಹೌದು ಸರ್ ನನಗೆ ಜೀವನಕ್ಕೆ ಇಲ್ಲಿ ತೊಂದರೆ ಆಗಿದೆ ಹಾ ನಾನು ಹೇಗಾದರೂ ಮಾಡಿ ಬೆಂಗಳೂರಿಗೆ ಬರ್ತೀನಿ ಈಗ ಎಲ್ಲಿದ್ದೀರಾ ನಾನು ಅಮೆರಿಕಾದಲ್ಲೇ ಇದ್ದೀನಿ ಸರ್ ಸೊ ಅಮೆರಿಕಕ್ಕೆ ನಂಬರ್ ಬರಲ್ವೆ ನಂದು ಇಂಡಿಯಾದೇ ಮೊಬೈಲ್ ಸರ್ ಇದು ಓಕೆ ಹಾ ಇವಾಗ ನಾನು ಮಾಡ್ತಾ ಇರೋದು ಇಂಡಿಯಾದೆ ಮೊಬೈಲ್ ಹಾ ಓಕೆ ಹಾ ಹಾ ಅಲ್ಲೇನಾಗಿದೆ ಪ್ರಾಬ್ಲಮ್ ನನಗೆ ಇಲ್ಲಿ ಸರಿ ಬರ್ತಾ ಇಲ್ಲ ಸರ್. ಮಕ್ಕಳು ಮರಿ ಇಲ್ವಾ ಲೇ? ಮಗ ಆಗಿದೆ. ಯಜಮಾನ ಫಿಲೇ ಇದ್ದಾರೆ. ಹಾ ಅವರು ಬೇರೆ ಕಡೆ ಇದ್ದಾರೆ. ನಾನು ನನ್ನ ಮಗನ್ ಜೊತೆ ಇದ್ದೀನಿ. ಯಜಮಾನ್ರು ಬೇರೆ ಕಡೆ ಇದ್ದಾರೆ. ನಾವು ಬ್ರಾಹ್ಮಣರು ದೇವಸ್ಥಾನ ಪೂಜೆ ಮಾಡುವವರು. ಹಾ ಈ ನನಗೆ ಇನ್ ನನ್ನ ಮಗನಿಗೆ ಸಸೇಗೂ ಸರಿಯಾಗಿ ಆಕ್ಸೈಲ್ಲ. ನೀವು ಬೆಂಗಳೂರಲ್ಲಿ ಇದ್ದೀರಾ? ನಾವ್ ಬೆಂಗಳೂರಲ್ಲಿ ಕೇರ್ ಪರಮಲಿಪಿ ಸರ್ ಅಲ್ಲಮ್ಮ ನೀವು ನಿಮಗೆ ಏನು ಹಿಡ್ಕೊಂಡ್ ಯಾರ್ನೋ ಹಿಡ್ಕೊಂಡ್ ಮಾಡ್ಕೊಂಡ್ ನಾನು ಬೆಂಗಳೂರಿಗೆ ಬರ್ತೀನಿ ನಾನು ನೀವು ನನ್ಗೆ ಆಶ್ರಯ ಕೊಡ್ತೀನಿ ಅಂದ್ರೆ ಬರ್ತೀನಿ ಸರ್ ನಾನು ಇಲ್ಲ ಅಂತಾನೇ ನಾರೆ ಬರ ಹೇಗೋ ಇರ್ತೀನಿ ಅಷ್ಟೇ ಆಯ್ತು ಬನ್ನಿ ಮಯಾ ಯಾವ ಬರ್ತೀರಾ ಅದೇ ಸರ್ ಯಾರ್ನಾರೋ ಕೇಳಿ ಮಾಡಿ ಟಿಕೆಟ್ ಬುಕ್ ಮಾಡ್ಕೋತೀನಿ ಟಿಕೆಟ್ ಬುಕ್ ಮಾಡ್ಕೊಂಡು ನಿಮ್ಗೆ ಕಾಲ್ ಮಾಡ್ತೀನಿ ಮಾಡ್ಕೊಂಡಿದ್ದೆಲ್ಲ ಮಗನ್ಗೆ ಕೊಟ್ವಿ ಸರ್ ನಾವು ಒಬ್ನೇ ಮಗ ಅಲ್ವಾ ಎಲ್ಲ ಅವ್ನಿಗೆ ಕೊಟ್ಬಿಟ್ವಿ ನಾವು ಏನು ಇಟ್ಕೊಂಡಿಲ್ಲ ನಮ್ಮ ಹೆಸರಲ್ಲಿ ಏನು ಇಲ್ಲ ಸರ್ ಆ ನಾವು ಬೆಂಗಳೂರ್ಲಿ ಐವತ್ತು ವರ್ಷ ಇದ್ವಿ ಸರ್ ನಾವು ಸ್ವತಃ ಮನೆ ಇತ್ತು ಎಲ್ಲಾ ಇತ್ತು ನಮ್ಗೆ ಸುಮಾರೊಂದು ಏಳು ಕೋಟಿ ಆಸ್ತಿ ಮಾಡಿದ್ವಿ ಎಲ್ಲ ಮಗನ್ಗೆ ಒಬ್ಬನೇ ಮಗ ಎಲ್ಲ ಕೊಟ್ವಿ ಅವನಿಗೆ ಇವತ್ತು ನಮ್ಗೆ ನಮ್ಗೆ ಏನು ಇಲ್ಲ ಸರ್ ಏನು ಇಲ್ಲ ಅಲ್ಲಮ್ಮ ನೀವೇನು ನಿಮಗೆ ಯಾಕೆ ಕೊಡಕೋದ್ರಿ ಒಬ್ನೇ ಮಗ ಅಲ್ವಾ ಅಲ್ವಾಂಚರ್ಯಾಂಚರ್ಯ ಕೊಟ್ಬಿಟ್ವಿ ಗೊತ್ತಾಗಿಲ್ಲ ಎಷ್ಟೊಂದ್ ಜನ ಹೇಳಿದ್ರು ಬ್ಯಾಂಕ್ ಮ್ಯಾನೇಜರ್ ಎಲ್ಲಾ ಹೇಳಿದ್ರು ನಮ್ಗೆ ನಾವ್ ಯಾರ ಮಾತು ಕೇಳಲಿಲ್ಲ ಹೀಗಾಯ್ತು ಇವಾಗ ನಮಗೂ ಅವ್ರಿಗೂ ಸರಿ ಬರ್ತಿಲ್ಲ ಮರ್ಯಾದೆ ಇಲ್ಲ ಏನೋ ಒಂಥರ ಮಾತಾಡ್ತಾರೆ ನಮ್ ಮಾತು ಅವ್ರಗ್ ಸರಿ ಹೋಗಲ್ಲ ಅವ್ರ ಮಾತು ನಮಗ್ ಸರಿ ಹೋಗಲ್ಲ ಏನ್ ಪಾಪ ಮಾಡಿ ಹುಟ್ಟದ್ನೋ ನೀನ್ ಹೋಟೆಲಿ ಆತರ ಎಲ್ಲಾ ಮಾತುಗಳು ಕೇಳ್ತಾ ಇದೀವಿ ನಾವ್ ಇರೋವರೆಗೂ ಅವ್ರಿಗೂ ನೆಮ್ಮದಿ ಇಲ್ಲ ನಮಗೂ ನೆಮ್ಮದಿ ಇಲ್ಲ ಅವ್ರಿರ್ಲಿ ನಮ್ಗೂ ವಯಸ್ಸಾಯ್ತು ಬದುಕಿರೋಷ್ಟು ದಿನ ನಾವು ಇಲ್ಲೇ ಒಂದ್ ಸ್ವಲ್ಪ ದೂರ ಒಂದು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಸರ್ ಹಾ ಇಲ್ಲ ಹೇಳಿದೀನಿ ಅವ್ರಿಗೆ ಈ ತರ ನಾನು ಹೋಗ್ತೀನಿ ನಾನು ನನ್ನ ಕಳ್ಸಿಕೊಟ್ಬಿಡಿ ಅಂತ ಅದ್ ಆಗುತ್ತೆ ಅಮ್ಮಿ ಆ ಕಲ್ಸಕ್ಕೆ ನಿನ್ನ ಅಂತ ಅಂದ್ರು ಇಲ್ಲರಿ ನನಗ್ ನೆಮ್ಮದಿ ಇಲ್ಲ ನೀವು ಅಲ್ಲಿದ್ದೀರಾ ನೀವು ನೆಮ್ಮದಿ ಆಗಿದ್ದೀರಾ ನನಗ್ ನೆಮ್ಮದಿ ಇಲ್ಲ ನಾನು ಹೋಗ್ತೀನಿ ಅವರು ದೇವಸ್ಥಾನದ ಮನೆಯಲ್ಲಿರೋದು ಸರ್ ಅವರು ಮೆಟ್ಲೆಲ್ಲ ಇದೆ ಹತ್ತಕ್ಕೆ ಮಾಡಕ್ಕೆ ಎಲ್ಲ ತುಂಬಾ ಮಂಡಿ ನೋವು ನಡಿಯೋಕ್ ಆಗಲ್ಲ ಕಷ್ಟ ಇದೆ ನನ್ಗೆ ಮೆಟ್ಲೆಲ್ಲ ಹತ್ತೋದ್ ಕಷ್ಟ ನಡೀತೀನಿ ಹೇಳಿದೆ ಸರ್ ನಾನು ಹೇಳಿದೆ ಹೇಳಿದೆ ನಾನು ನೀನ್ ಇಷ್ಟ ನೀನಿಗೆ ಎಲ್ ಬೇಕೋ ಹೋಗು ನೀನ್ ಎಲ್ಲಿ ಚೆನ್ನಾಗಿತ್ತು ಅಲ್ಲಿ ಹೋಗು ಅಷ್ಟೇನೆ ಅಂತ ಅಂದ್ರು ಅಷ್ಟೇ ಇದಾರೆ ಸರ್ ನಮ್ಮ ಮೈದಾ ಇದಾರೆ ಎಲ್ಲರೂ ಅನುಕೂಲವಾಗಿದ್ದಾರೆ ಸರ್ ನನ್ನ ಮೈ ದೊಡ್ಡ ಮೈದಾ ಒಬ್ಬ ಇದ್ದಾನೆ ಎರಡನೇ ಒಬ್ಬ ಇದ್ದಾನೆ ನನಗ್ ತಮ್ಮ ಇದ್ದಾನೆ ನನ್ ತಂಗಿ ಇದ್ದಾಳೆ ಎರಡು ತಂಗಿ ಇದಾರೆ ಅವ್ರೆಲ್ಲರೂ ಇದ್ರು ಯಾರ ಹಂಗಲ್ಲೂ ಇರಬಾರದು ಅಂತ ಸರ್ ನಾನು ಒಬ್ರು ಹಂಗ ಹೋದ್ರೆ ಹಂಗಿಸಿ ಮಾತಾಡ್ತಾರೆ ಇರೋ ಬರೋದೆಲ್ಲ ಮಗನ್ ಕೊಟ್ಬಿಟ್ಟು ಏನು ಗತಿ ಇಲ್ಲದೆ ಇವಾಗ ಇಲ್ಲಿ ಬಂದಿದ್ದಾಳೆ ಅಂತ ಹಂಗಿಸ್ತಾರೆ ಅಲ್ವಾ ಯಾರಾದ್ರು ನಾನು ನಾನು ಓದಿದ್ದೀನಿ ಪಿ ಯು ಸಿ ಓದಿದ್ದೀನಿ ಸರ್ ನಾನು ಟೈಪಿಂಗ್ ಬರುತ್ತೆ ಶಾರ್ಟ್ ಅಂಡ್ ಬರುತ್ತೆ ಹಾ ಹಾ ಹಾಳ್ ಹೇಳ್ತೀನಿ ಶೋಕಗಳೆಲ್ಲ ಹೇಳ್ತೀನಿ ಐದು ತಕ್ಕಮಟ್ಟಿಗೆ ಇಂಗ್ಲಿಷ್ ಮಾತಾಡ್ತೀನಿ ಓದ್ತೀดิ ಸರ್ ಏನು ಏನು ಮಾಡ್ತೀನಿ ಏನು ನನ್ನ ಕೈ लागಿದ್ದು ನೀವು ಏನು ಕೆಲಸ ಹೇಳ್ತೀರಾ ಏನು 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 ಬೆಳೆ ಏನು ಕೆಲಸ ಮಾಡ್ತೀರಾ ನಿಮಗೆ ಮಾತ್ರೆ ಔಷಧಿ ಒಂದಷ್ಟು ಊಟಕ್ಕೆ ಕೊತ್ರ ಸಾಕು ಸರ್ ಔಷಧಿ ಮಾತ್ರೆಗೆ ಒಬ್ರ ಕೈ ಚಾಚೋ ಮಟ್ಟಿಗೆ ಬಂದಿದೀನಿ ಈಗ ನೀವು ಯಾವಾಗ ಯಾವಾಗ ಬಂದ್ರೆ ಬನ್ನಿಮ್ಮ ಯಾವಾಗ ಬಂದರೂ ಆಸರೆ ಹಾ ಹಾ ಸರಿ ಸರ್ ತುಂಬಾ ಸಂತೋಷ ಸರ್ ತುಂಬಾ ಸಂತೋಷ ದಯವಿಟ್ಟು ಏನು ತಪ್ಪು ತಪ್ಪು ಆಲೋಚನೆ ಮಾಡೋದು ಬೇಡ ಯಾವಾಗ ಆಗುತ್ತೆ ಅವಾಗ ಬನ್ನಿ ಸರಿ ಸರ್ ಆಯ್ತು